ನಮ್ಮ ಸ್ವಾಭಿಮಾನದ ಸಂಕೇತ ನಮ್ಮ ಅಂಬರ್ಗೋಡು ಕಳಸುಳಿ ಸೇತುವೆಯನ್ನ ಮಲೆನಾಡಿನ ಹಬ್ಬದ ರೀತಿಯಲ್ಲಿ ಉದ್ಘಾಟನೆಯನ್ನ ಮಾಡಬೇಕು. ಉದ್ಘಾಟನೆ ಮಾಡಲಿಕ್ಕೋಸ್ಕರ ಆಗಮಿಸಿದಂತ ಗಣ್ಯರನ್ನ ಸ್ವಾಗತಿಸಬೇಕು ಅಂತ ಹೇಳಿ ಅಭಿಮಾನದಿಂದ ಇಷ್ಟು ದೊಡ್ಡ ಸಂಖ್ಯೆಯಿಂದ ಬಂದಂತ ನಮ್ಮ ಆ ಭಾಗದ ಸಂತ್ರಸ್ತರಿರ್ಬೋದು, ನಮ್ಮ ಸಾಗರ ಮತ್ತೆ ನಮ್ಮ ಶಿವಮೊಗ್ಗ ಕ್ಷೇತ್ರದಿಂದ ಬೈಂದೂರಿಂದ ಬಂದಂತ ಸಜ್ಜನ ಬಂಧು ಭಗಿನಿಯರಿಗೆ ವೇದಿಕೆ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಮೊದಲಾಗಿ ಬಯಸ್ತಾ ಇದ್ದೀನಿ. 6 ಶತಕಗಳ ಕನಸನ್ನ 6 ವರ್ಷಗಳಲ್ಲಿ ಕಾರ್ಯರೂಪಕ್ಕೆ ತಂದಂತ ನಮ್ಮೆಲ್ಲರ ಧೀಮಂತ ನಾಯಕರು, ಭಾರತದ ಅಭಿವೃದ್ಧಿ ಪಥವನ್ನೇ ಬದಲಿಸಿದಂತ ನಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮ ಕೇಂದ್ರದ Minister for Roads Transport and Highways ಗೌರವಾನ್ವಿತ ಮಂತ್ರಿಗಳನ್ನ, ಗಡ್ಕರಿಜಿ ಅವರನ್ನ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಅಭಿನಂದನೆಯನ್ನ ಮೊದಲಾಗಿ ಸಲ್ಲಿಸ್ತಾ ಇದ್ದೀನಿ. ಸಾಕಷ್ಟು ಹೋರಾಟಗಳು, ಸಾಕಷ್ಟು ಮನವಿಗಳು, 60 ವರ್ಷಗಳಿಂದ ಅನೇಕ ಹಿರಿಯರ ತಪಸ್ಸು, ಆ ತಪಸ್ಸಿನ ಕನಸನ್ನ ನನಸು ಮಾಡುವಂತ ಇಚ್ಛಾಶಕ್ತಿಯನ್ನ ಹೊಂದಿ ಇವತ್ತು ಸೇತುವೆ ಕಾರ್ಯರೂಪಕ್ಕೆ ಬರಲಿಕ್ಕೆ ಮುಖ್ಯ ಕಾರಣ ನಿಮ್ಮೆಲ್ಲರ ಪ್ರೀತಿಯ ಸನ್ಮಾನಿಸಿದ ಯಡಿಯೂರಪ್ಪ ಸಾಹೇಬರು. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಅಭಿನಂದನೆ ತಿಳಿಸ್ತಾ, ನಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ಸೇತುವೆಗೆ ಕೇಬಲ್ ಸ್ಟೇಡ್ ಟೆಕ್ನಾಲಜಿ ಅಂತ ಹೇಳ್ತೀವಿ. ಇದಕ್ಕೆ ಎಲ್ಲ ರೀತಿಯಂತ ಪೂರಕವಾದಂತ ಶಕ್ತಿಯನ್ನು ತುಂಬಿದಂತ ನಮ್ಮ ರಾಜ್ಯದ ಎಲ್ಲ ಅಭಿವೃದ್ಧಿಗೆ ಹಿಂದೆ ಗೌರವಾನ್ವಿತ ನಮ್ಮ ಅನಂತಕುಮಾರ್ ಜಿ ಅವರು ಕೇಂದ್ರದ ಮಂತ್ರಿ ಇದ್ದಾಗ ಸೇತುವೆಯಾಗಿ ಕೆಲಸ ಮಾಡ್ತಾ ಇದ್ರು. ಇವತ್ತು ಆ ಜವಾಬ್ದಾರಿಯನ್ನು ಹೊತ್ತು ನಮ್ಮ ರಾಜ್ಯದ ಎಲ್ಲ ವಿಚಾರಗಳಲ್ಲೂ ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಶಕ್ತಿಯನ್ನು ತುಂಬಿ ಕಾರ್ಯರೂಪಕ್ಕೆ ತರಲಿಕ್ಕೆ ಕಾರಣಕರ್ತರಂತ ನಮ್ಮೆಲ್ಲರ ಪ್ರೀತಿಯ ಕನ್ಸ್ಯೂಮರ್ ಅಫೇರ್ಸ್, ಫುಡ್ ಮತ್ತೆ public distribution and renewable energy ಈ ಎಲ್ಲ ಖಾತೆಗಳ ಗೌರವಾನ್ವಿತ ಕೇಂದ್ರದ ಮಂತ್ರಿಗಳಾದಂಥ ಪ್ರಹ್ಲಾದ್ ಜೋಶಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ತಿಳಿಸ್ತೇನೆ. ನಮ್ಮೆಲ್ಲರ ಧೀಮಂತ ನಾಯಕರು, ಜೀವನ ಪೂರ್ತಿ ಉಸಿರು ಪೂರ್ತಿ ಜನರ ಒಂದು ಕಲ್ಯಾಣಕ್ಕೋಸ್ಕರ ಮುಡುಪಾಗಿಟ್ಟು ಜಾತಿ ಪಕ್ಷವನ್ನ ಮೀರಿ ಬೆಳೆದಂತ ನಮ್ಮೆಲ್ಲರ ಗೌರವನ ಹಿರಿಯರಂತ ರಾಜಕೀಯ ಮುತ್ಸದಿಗಳಾದಂಥ ಗೌರವಂತ ಕಾಗೋಡು ತಿಮ್ಮಪ್ಪನವರೇ, ನಮ್ಮೆಲ್ಲರ ನೆಚ್ಚಿನ ನಾಯಕರು ಈ ಒಂದು ಸೇತುವೆ ಆಗಲೇಬೇಕು ಅಂತ ಹೇಳಿ ಕೆಪಿಎಸ್ಸಿ ಮುಂಭಾಗದಲ್ಲಿ 2-3 ವಾರ ಧರಣಿಯನ್ನು ಮಾಡಿ ಈ ಸೇತುವೆಗೆ ಶಕ್ತಿ ತುಂಬಿದಂತ ಸನ್ಮಾನಿತ ಹರ್ತ ಹಾಲಪ್ಪನವರೇ, ನಮ್ಮೆಲ್ಲರ ನೆಚ್ಚಿನ ನಾಯಕರಂತ ಜ್ಞಾನೇಂದ್ರ ಅವರೇ, ನಮ್ಮ ಹಿಂದೂ ಹುಲಿ ಸನ್ಮಾನಿಸಿದ ಚನ್ನಬಸಪ್ಪನವರೇ, ವಿಧಾನ ಪರಿಷತ್ತಿನ ಸದಸ್ಯರಂತ ಅರುಣ್ ರವರೇ, ನಮ್ಮೆಲ್ಲರ ಪ್ರೀತಿಯ ಯುವ ನಾಯಕರು, ಇನ್ಮೇಲೆ ನನಗೆ ಯುವ ಸಂಸದ ಅಂತ ಹೇಳಂಗಿಲ್ಲ, ನನ್ನ ಮಗನ ಮದುವೆ ಮಾಡಾಯ್ತು ಈಗ, ನಮ್ಮ ಯುವ ನಾಯಕರು ಸನ್ಮಾನಿಸಿದ ವಿಜೇಂದ್ರ ಅವರು, ನಮ್ಮ ರಾಜ್ಯಾಧ್ಯಕ್ಷರು ಸನ್ಮಾನಿಸಿದ ವಿಜೇಂದ್ರ ಅವರೇ, ಅರುಣ್ ರವರೇ, ಹಿಂದೂ ಹುಲಿ ಚನ್ನಬಸಪ್ಪನವರೇ, ಗೌರವಾನ್ವಿತ ಡಾಕ್ಟರ್ ಸರ್ಜಿ ಅವರೇ, ಕೊಲ್ಲೂರು ಮೂಕಾಂಬಿಕಾ ಸನ್ನಿಧಾನದಿಂದ ಬಂದಂತ ನಮ್ಮ ಪ್ರೀತಿಯ ಶಾಸಕರಂತ ಗುರುರಾಜ್ ಗಂಟಿಹೊಳೆ ಅವರೇ, ನಮ್ಮ ಸಕಲೇಶ್ಪುರದ ಶಾಸಕರು ಸಿಮೆಂಟ್ ಮಂಜು ಅವರೇ, ಅದೇ ರೀತಿ ಕುಮಾರಸ್ವಾಮಿಗಳಿದ್ದಾರೆ, ಗೌರವಾನ್ವಿತ ಸಿದ್ದರಾಮಣ್ಣವರಿದ್ದಾರೆ, ಸನ್ಮಾನಿಸಿದ ರುದ್ರೇಗೌಡರಿದ್ದಾರೆ, ಗೌರವಾನ್ವಿತ ಹೇಮಲತಾ ನಾಯ್ಕ್ ಅವರೇ, ಬಂದಂತ ಎಲ್ಲ ಆತ್ಮೀಯ ಬಂಧು ಭಗಿನಿಯರೇ, ಒಂದು ಐತಿಹಾಸಿಕವಾದಂಥ ಕ್ಷಣ ಇವತ್ತು. ಮಳೆ ನೀರು ಇಲ್ಲೂ ಬೀಳುತ್ತೆ, ಸ್ವಲ್ಪ ಡೈಸ್ ಸರ್ಸ್ಕೊಂತ ಇದೀವಿ. ಎಸ್ ಬಸ್ ಸಾಕಪ್ಪ. ಐತಿಹಾಸಿಕದಂತ ಒಂದು ಕ್ಷಣ ಇವತ್ತು. ನಾನು ಆಗ್ಲೇ ಹೇಳಿದಾಗೆ 60 ವರ್ಷಗಳ ತಪಸ್ಸನ್ನ 6 ವರ್ಷಗಳಲ್ಲಿ ಲೋಕಾರ್ಪಣೆ ಆದಂತ ಒಂದು ಪವಿತ್ರವಾದಂಥ ಒಂದು ದಿನ ಇವತ್ತು. ಸಿಗಂದೂರು ಸೇತುವೆ ಕೇವಲ ನಮ್ಮ ಬರೀ ಸಂಪರ್ಕವಲ್ಲ, ಸ್ವಾತಂತ್ರ್ಯ ಬೆಳಕಿಗೆ ಒಂದು ಬದುಕು ಅಂತೇಳಿ ಇವತ್ತು ಅತ್ಯಂತ ಅಭಿಮಾನದಿಂದ ನಾವೆಲ್ಲರೂ ಕೂಡ ಹೇಳ್ಬೋದು. ಒಬ್ಬ ಪ್ರತಿನಿಧಿ ತನ್ನ ಬದುಕಿನಲ್ಲಿ ಕೆಲವು ಕ್ಷಣಗಳು ಒಂದು ಅಚ್ಚಳಿಯಾಗಿ ನೆನಪಾಗಿ ಉಳಿತದೆ. ಅದು ನಮ್ಮ ಪಾಲಿಗೆ ಯಾವುದೇ ಈ ವೇದಿಕೆ ಮೇಲಿಂತ ಎಲ್ಲ ರಾಜಕೀಯ ಮುತ್ಸದಿಗಳಿಗೆ, ಹಿರಿಯರಿಗೆ ನಮ್ಮ ಜೀವನದಲ್ಲಿ ಅಚ್ಚಳಿಯಾಗಿ ಉಳಿಯುವಂತ ಒಂದು ಧೀಮಂತವಾದಂಥ ಒಂದು ಕೆಲಸ ಇವತ್ತು ನಮ್ಮ ಅಂಬರ್ಗೋಡು ಕಳಸೋಳಿ ಸಿಗಂದೂರಿನ ಒಂದು ಸೇತುವೆ ಅಂತ ಹೇಳಿ ಅಭಿಮಾನದ ಪೂರ್ವಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆ ಇಂಥ ಒಂದು ಪವಿತ್ರವಾದಂಥ ಒಂದು ಕಾರ್ಯಕ್ಕೆ ನಾವು ನೀವು ಸಾಕ್ಷಿಭೂತರಾಗಿ ಇವತ್ತು ಪಾಲ್ಗೊಂಡಿದ್ದೀವಿ ಇವತ್ತು. ಮತ್ತೆ ಇವತ್ತಾದಂಥ ಸೇತುವೆ ಕೇವಲ ನಮ್ಮ ತಾಂತ್ರಿಕ ಶಿಲ್ಪ ಆಗದೆ, ಇದು ಬೆಳಕಿಗೆ ಹೋರಾಡಿದಂಥ ತಲೆಮಾರುಗಳ ಒಂದು ಕನಸನ್ನ ನೆನೆಸುವಂತ ಒಂದು ಪವಿತ್ರವಾದಂಥ ಒಂದು ಕಾರ್ಯ. ಬಂಧುಗಳೇ, ತಮಗೆ ಈ ಐತಿಹಾಸಿಕ ಒಂದೊಂದು ಸಂದರ್ಭದಲ್ಲಿ ಈ ಭಾಗದಲ್ಲಿ ಸಾಕಷ್ಟು ಜನ ಭೂಮಿ ಕಳ್ಕೊಂಡ್ರು, ಜೀವನವನ್ನ ಕಳ್ಕೊಂಡ್ರು. ಅದು ನಿಮಗೆ ಗೊತ್ತಿದೆ. ಈ ನಾಡಿಗೋಸ್ಕರ ಶರಾವತಿ ಕಣಿವೆಯಲ್ಲಿ ಉತ್ಪಾದನೆ ಆಗುವಂತ ಏನು ವಿದ್ಯುತ್ ಉತ್ಪಾದನೆ ಆಗಬೇಕು ಅಂತೇಳಿ ಜಲ ವಿದ್ಯುತ್ ಉತ್ಪಾದನೆ ಆಗ್ತಾ ಇದೆ. ಅದರಿಂದ ಕರ್ನಾಟಕದ ಮಾಹಿತಿ ತಂತ್ರಜ್ಞಾನ ಇರ್ಬೋದು, ಜೈವಿಕ ತಂತ್ರಜ್ಞಾನ ಇರ್ಬೋದು, ಕೈಗಾರಿಕಾ ಉತ್ಪಾದನೆ ಇರ್ಬೋದು, ಕೃಷಿ ಇತರ ರಂಗಗಳಲ್ಲಿ ಅತ್ಯಂತ ಮಹತ್ವದ ಒಂದು ಸಾಧನೆ ಏನಾದ್ರು ಮಾಡಿದೆ ಅಂದ್ರೆ ಅದರ ಹಿಂದಿನ ಶಕ್ತಿ ನಮ್ಮ ಈ ಮುಳುಗಡೆ ಸಂತ್ರಸ್ತರ, ಆ ಒಂದು ಸಂತ್ರಸ್ತರ ಬದುಕು. ಸುಮಾರು 20,000ಕ್ಕಿಂತ ಹೆಚ್ಚಿನ ಕುಟುಂಬಗಳು, 60ಕ್ಕಿಂತ ಹೆಚ್ಚಿನ ಹಳ್ಳಿಗಳು ಏನ್ ಮುಳುಗಡೆ ಆಗಿ ಈ ನಾಡಿಗೆ ವಿದ್ಯುತ್ ಕೊಟ್ಟರು.